ಆಯ್ತಾ?
ಚಿಕ್ಕಂದಿನಿಂದಲೂ ನನ್ನ ತಾಯಿ ಹೇಳ್ತಾ ಇದ್ದ ಲೈಫ್ ಲೆಸನ್ ಒಂದನ್ನು ಇವ್ರು ಮತ್ತೆ ಹೇಳ್ತಾ ಇದ್ದಾರೆ.
ಸ್ಟ್ಯಾಟಿಸ್ಟಿಕ್ಸ್ ಅಂತ ಹೇಳಿ ಸರ್. ಇನ್ನೊಂದು
ಕಷ್ಟ ಬಂದಾಗಲೆಲ್ಲ ನಮ್ಗಿಂತ ಜಾಸ್ತಿ ಕಷ್ಟದಲ್ಲಿರೋರು ನೋಡ್ಬೇಕು, ನಮ್ಗಿಂತ ಜಾಸ್ತಿ
ಇಲ್ಲ ಇಲ್ಲ, ನಾನು ಹಾಗೆ ಹೇಳ್ತೀನಿ
ಸರ್ ಹೋಗ್ಲಿ,
ಕಷ್ಟದಲ್ಲಿರೋರು ನೋಡ್ಬೇಕು.
ನನಗೆ
ಆದ್ರೆ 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 ವಿಶ್ವನಾಥ್ ಭಟ್ರೆ, ಒಂದು
what is per capita income sir? ಅವ್ರು ಕೇಳಿ, ಪರ್ ಕ್ಯಾಪಿಟಾ ಇನ್ಕಮ್ ನಾವು ಬಾಂಗ್ಲಾದೇಶ್ಗಿಂತ ಕೆಳಗಿದೀವೋ ಇಲ್ಲ ಕೇಳಿ ಸರ್.
ಹಾಗ ಸರ್. ಹಾಗಾದ್ರೆ ಅದಕ್ಕೆ ಉತ್ತರ ಹೇಳ್ಬಿಡ್ತೀನಿ ಸರ್, ಅದಕ್ಕೆ ಉತ್ತರ
ಅದನ್ನು ಸುಳ್ಳು ಅನ್ನೋದಾದ್ರೆ,
ಒಂದು ನಿಮಿಷ. ಅನಿಲ್ ಅನಿಲ್
ಹೇಳ್ಬಿಡ್ತೀನಿ ಸರ್.
ಅದನ್ನು ಸುಳ್ಳು ಅನ್ನೋದಾದ್ರೆ
ಅನಿಲ್ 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 ಅನಿಲ್,
ಇಲ್ಲ ಸರ್, ನಾನು ಉತ್ತರ ಹೇಳ್ತೀನಿ
ಅಯ್ಯೋ ರಾಮ್,
ಎರಡು ರೀತಿಯ ಸತ್ಯಗಳಿದಾವ್ರಿ, ಎರಡು ರೀತಿಯ ಸತ್ಯಗಳಿದಾವೆ.
ಸರ್. ನನಗೆ
ಬಜೆಟ್ ನಾವು ಮಾತಾಡ್ತಿರೋದು ಪರ್ ಕ್ಯಾಪಿಟಾ ಇನ್ಕಮ್ ಇನ್ಯಾವ್ದ್ರೊಳಗೆ ಬರುತ್ತೆ?
ಅಲ್ಲ, ಒಂದು ನಿಮಿಷ ಅನಿಲ್ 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 ಅನಿಲ್, ಕಳೆದ 8 ವರ್ಷದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಭಾರತದಲ್ಲಿ ಡಬಲ್ ಆಗಿದೆ,
ಅರೆ
ಅಲ್ವಾ?
ಅದನ್ನು ಒಪ್ಕೊಳ್ಳೋಣ.
ಅಲ್ವಾ?
ಯಾವುದು
ಪರ್ ಕ್ಯಾಪಿಟಲ್ ಇನ್ಕಮ್ ಭಾರತದಲ್ಲಿ ಡಬಲ್ ಆಗಿದೆ, ಅದನ್ನು ಒಪ್ಕೊಳ್ಳೋಣ. ಅಬ್ಸಲ್ಯೂಟ್ ನಂಬರ್ಸ್ನಲ್ಲಿ ನಾವು ಇಂಗ್ಲೆಂಡಿಗಿಂತಲೂ ದೊಡ್ಡ ಎಕನಾಮಿ ಅನ್ನೋದು ನಿಜ ಆದರೂ ಕೂಡ, ಆದರೆ ಪರ್ ಕ್ಯಾಪಿಟಲ್ ಇನ್ಕಮ್ನಲ್ಲಿ ಇಂಗ್ಲೆಂಡ್ ನಮಗೆ ಸೋಲ್ಸೋದಕ್ಕಾಗೋದಿಲ್ಲ.
ಆಗಿದೆ. ಹಾಂ, ಇಲ್ಲ, because ಅವರ ಪಾಪ್ಯುಲೇಷನ್ ನಮ್ಮ ಪಾಪ್ಯುಲೇಷನ್
ಯಾಕಂದರೆ 150 ಕೋಟಿ ಜನಸಂಖ್ಯೆಯ ದೇಶ ರೀ ಇದು, 150 ಕೋಟಿ ಜನಸಂಖ್ಯೆಯ ದೇಶ.
ಸರ್? ಸರ್ ಒಂದ್ ನಿಮಿಷ, ಇನ್ಇಕ್ವಾಲ್
ಒಂದು ನಿಮಿಷ ಸರ್, ಅಂದರೆ ಈ ದೇಶಕ್ಕಿರುವ ಸವಾಲುಗಳೇ ಬೇರೆ ರೀತಿಯಾದಂಥದ್ದು. ನಾವು ನಾವು ಬೇರೆ ರೀತಿಯಾದಂಥ
ಸರ್. ಅವ್ರು ಹೇಳಿದ್ರಿಂದ ಅಜಿತ್ ಅವರೇ,
ಅಂದ್ರೆ ಅಲ್ಲ, ಕಾಂಗ್ರೆಸ್ ರೂಲ್ ಮಾಡ್ಬೇಕಾದ್ರೆ ಈ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ನಿಮ್ಗೆ ಕಣ್ಣಿಗೆ ಕಾಣಲ್ಲ.
ಸವಾಲುಗಳನ್ನು ಎದುರಿಸ್ತಾ ಇದ್ದೀವಿ. ಇತ್ತು ಇತ್ತು
ಇರ್ಲಿಲ್ಲ ಇರ್ಲಿಲ್ಲ
ಕಾಂಗ್ರೆಸ್ ರೂಲ್ ಒಂದ್ ನಿಮಿಷ ಇರ್ರಿ, ನೀವ್ ಹೇಳಿದಿರಲ್ಲ ಇಷ್ಟೋ ತನಕ ಕಾಂಗ್ರೆಸ್ ರೂಲ್ ಮಾಡ್ಬೇಕಾದ್ರೆ 2005ರಿಂದ 2009ರವರೆಗೂ, for your kindest information, IT revolution ಆಯ್ತು ಅವಾಗ. The manufacturing sectors got back because of the revolution in the IT sector. ಒಂದು. ಎರಡನೇದು, ಇವ್ರು ಮಾತಾಡ್ತಿರ್ಬೇಕಾದ್ರೆ ಮಾತ್ರನೇ ದೇಶ ಡೈವರ್ಸಿಟಿ, 140 ಕೋಟಿ ಜನಸಂಖ್ಯೆ. ಒಂದ್ ನಿಮಿಷ, if you are talking about in that lines, let me give you the detail.
ನಾನು 11ನೇ ಅಲ್ಲ, ಒಂದು ನಿಮಿಷ.
29% ಜನ, 29% ಜನ are under the stress.
Anil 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 Anil,
70% ಜನ ಈ ದೇಶದಲ್ಲಿ 100ರಿಂದ 150 ರೂಪಾಯಿ ಒಳಗಡೆ ಅರ್ನಿಂಗ್ ಮಾಡ್ತಾ ಇದ್ದಾರೆ.
per day 100ರಿಂದ 150 ರೂಪಾಯಿ.
Yes, I am talking the data which is given by the government of India. ಒಂದ್ ನಿಮಿಷ ಕೇಳ್ಕೊಳ್ಳಿ, 50 ಏನಿಲ್ಲ. ಎಸ್, ನೀವು ಬೇಕಾದ್ರೆ ಗೌರ್ಮೆಂಟ್ ವೆಬ್ಸೈಟ್ ಇಲ್ಲೇ ಗೂಗಲ್ ಮಾಡಿ ನೋಡಿ. Let us off the screen, ನೀವು ಓಪನ್ ಮಾಡಿ.
ಒಂದು ನಿಮಿಷ ಸರ್ ಸರ್ ಸರ್, ಒಂದು ನಿಮಿಷ.
ಒಂದ್ ನಿಮಿಷ ಕೇಳ್ರಿ. ಅಲ್ಲಲ್ಲ, ನೀವು ಹೇಳ್ತಿರೋದು ಪರ್ ಕ್ಯಾಪಿಟಲ್ ಇನ್ಕಮ್ ಡಬಲ್. ಯಾರಿಗೆ ಇನ್ಕಮ್ ಡಬಲ್ ಮಾಡಿದ್ರಿ? ಅದಾನಿಗೆ, ಅಂಬಾನಿಗೆ? I am talking about the common man who is earning on a daily wages.
okay,
Rural wages ಜಾಸ್ತಿ ಆಗಿದೆಯಾ? ಇಲ್ಲ. ಆಶಾ ಕಾರ್ಯಕರ್ತರಿಗೆ ವೇಜಸ್ ಜಾಸ್ತಿ ಆಗಿದೆಯಾ? ಇಲ್ಲ. ನೀವು ಗೌರ್ಮೆಂಟ್ ಎಂಪ್ಲಾಯೀಸಿಗೆ ವೇಜಸ್.
ನಾನೊಂದು ಉತ್ತರ ಕೊಟ್ಟರೆ ಭಾಳ ರಾ ಉತ್ತರ ಆಗ್ಬಿಡುತ್ತೆ, ಬೇಡ ಅದು ಉತ್ತರ ಕೊಡೋದಿಲ್ಲ ನಾನು,
ಅಲ್ಲಲ್ಲ, ಒಂದ್ ನಿಮಿಷ
ನಾ ಉತ್ತರ
ಭಾಳ
ಸರ್,
ಕೊಡ್ತೀನಿ ಸರ್.
ರಾ ಉತ್ತರ ಆಗ್ಬಿಡುತ್ತೆ.
ಒಂದ್ ನಿಮಿಷ ಕೇಳಿ.
ಒಂದು ನಿಮಿಷ Anil Anil
ಅಲ್ಲಲ್ಲ, ಒಂದ್ ನಿಮಿಷ ಸರ್,
sir,
sir sir sir
private sector ಅಲ್ಲಿ
ನೀವು ನಮ್ಮ ಮಾತಾಡಕ್ ಕೊಡ್ಬೇಕಿಲ್ಲ ಅಂದ್ರೆ ಅವ್ರಿಗೆ ಭಾಷಣ
Anil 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 Anil, ನಾನು
ಅಲ್ಲ, ನೀವು ಅಲ್ಲ, ಅಲ್ಲಲ್ಲ,
ಕೊಡ್ಲಿ, ನಾ ಹೋಗ್ತೀನಿ.
sir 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 sir, you will get a
ಅಲ್ಲ,
ಇಲ್ಲ sir, this is too much.
sufficient time.
ಉತ್ತರ
You will get.
ಅಲ್ಲಲ್ಲ ಸರ್, ಇಷ್ಟೋ
ಹೇಳ್ತೀನಿ, ನಂಗೆ ಅವಕಾಶ
Anil Anil Anil
ತನಕ
ಕೊಡಿ ನೀವು
Anil
ಅವ್ರಿಗೆ ಅವಕಾಶ ಕೊಟ್ಟಿದ್ದೀನಿ
ಸರ್.
Anil Anil
ಉತ್ತರ ಕೊಡ್ತೀನಿ,
ಮಾತಾಡೋದಕ್ಕೆ.
Anil sir, ಒಂದು ನಿಮಿಷ ಒಂದು ನಿಮಿಷ.
10-10
ಸತ್ಯ ಹೇಳೋದು
ಅನಿಲ್ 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 ಅನಿಲ್
ನಿಮಿಷ ಮಾತಾಡಿ, ನಾನು ಮುಂದಿನ
ಸತ್ಯ ಹೇಳಕ್ ನರೇಂದ್ರ ಮೋದಿ ತರ ಆಡಿದ್ರೆ ನಾವೇನ್ ಮಾಡೋಣ
ಅನಿಲ್, ಒಂದು ನಿಮಿಷ. ಅನಿಲ್ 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 ಅನಿಲ್, ನಾನು ಯಾವಾಗಲೂ BJP ಅವ್ರಿಗೆ ಎಕನಾಮಿ ಅಂತ ಬಂದಾಗ ಹೇಳೋದೇನು ಗೊತ್ತಾ, ನೀವು ಬಂದು 11 ವರ್ಷ ಆಗಿದೆ ನಿಮ್ಮ ಸರ್.
ಸರ್? ಖುಷಿ ಆಗೋದೇನ್ ಗೊತ್ತಾ, ಒಂದು ವರ್ಷದಲ್ಲಿ ಒಂದು ದಿವಸ ನಮಗೆ ಮಾತಾಡೋದಕ್ಕೆ ಅವಕಾಶ ಸಿಗುತ್ತೆ ಸರ್, ಒಂದೇ ದಿವಸ.
ಒಂದು ಅನಿಲ್ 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 ಅನಿಲ್, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಅನಿಲ್ ಅನಿಲ್, ಒಂದೇ ನಿಮಿಷ, ನಾ ಹೇಳೋದು ಪೂರ್ತಿ ಕೇಳಿಸ್ಕೊಳ್ರಿ. ನಾ BJP ಅವ್ರಿಗೆ ಯಾವಾಗಲೂ ಹೇಳೋದೇನಂದ್ರೆ, ನೀವು ಬಂದು
ನರೇಂದ್ರ ಮೋದಿ ತರ ಎದ್ದೋಡೋಗ್ತಾರೆ ಪ್ರೆಸ್ ಮೀಟ್ ಇಂದ.
ರಾಮ 11 ವರ್ಷ ಆಗಿದೆ ನೀವು ಬಂದು ನಿಮ್ಮ ಅವಧಿಯದ್ದು ಮಾತಾಡಿ ಅಂತ.
ಯಾವುದು
ನಾನು BJP ಅವ್ರಿಗೆ ಯಾವಾಗಲೂ ಹೇಳೋದು 11 ವರ್ಷ ಆಗಿದೆ ನಿಮ್ಮ ಅವಧಿಯದ್ದು ಮಾತಾಡಿ ಅಂತ. ನೀವು ನಿಮ್ಮ ಅವಧಿಯದ್ದು ಮಾತಾಡೋಕೆ ಹೋಗ್ಬಿಟ್ರೆ ನನಗೊಂದೊಂದು ಸಲ ನಂಬರ್ಗಳನ್ನು ನೋಡಿದಾಗ ಭಾಳ ಸಂಕಟ ಆಗತ್ತೆ ರೀ. 1980ರಿಂದ 85ರ ಮಧ್ಯದಲ್ಲಿ ಭಾರತ, ಚೀನಾ ಮತ್ತು ಸೌತ್ ಕೊರಿಯಾ ಈಕ್ವಲ್ ಆಗಿದ್ದು ರೀ ಎಕನಾಮಿಲಿ.
ಹಾಂ, ಎಸ್
ಇವತ್ತು ಎಲ್ಲಿ ಹೋಗಿದಾವೆ, ನಾವು ಎಲ್ಲಿದ್ದೀವಿ, ಯಾರನ್ನ
ಎಸ್
ಸರ್ is talking about?
responsible ಮಾಡ್ತೀರಿ ಇದಕ್ಕೆ?
ಅಲ್ಲಲ್ಲ, ಈಗ ನೀವು ಹಂಗ ಹೋಗೋದಾದ್ರೆ ನಾನು ಹೋಗ್ತೀನಿ, ಕೇಳಿ ಹೇಳ್ತೀನಿ.
ಒಂದು ನಿಮಿಷ
ನಮ್ ದೇಶ ಎಷ್ಟು ದೊಡ್ಡದು, ತೈವಾನ್ ಎಷ್ಟು ಸಣ್ಣದು, ಸೆಮಿ ಕಂಡಕ್ಟರ್ನಾಗ ಅವ್ರೇನ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ, ಲಾಸ್ಟ್ 15 ವರ್ಷದಿಂದ ಇವ್ರೇನ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಕೇಳ್ಬೋದಲ್ಲ.
ನಾನು ಬಂದೆ ರೀ, ಬಂದೆ. ಒಂದೊಂದು ಬ್ರೇಕ್ ಬಂದ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.